ಬಂದಿದ್ದೀವಿ ಗೈಸ್ ಸಾಂಗು.
ಇವಾಗ ಆ ಲೊಕೇಶನ್ ಇಂದ ಬಂದ್ಬಿಟ್ಟಿರ್ತೀರ, ಆ ಲೊಕೇಶನ್ ಇಂದ ಈ ಕಡೆ ಡೈರೆಕ್ಟ್ ಬಂದು
ಏ ಕರೀಡ್ಲಿ ನೋಡ, ಈ ಕಡೆ ಕರೀಡ್ಲಿ ನೋಡ.
ಆ ಕಡೆಯಿಂದ ಬಂದು ಗಾಡಿ ನಿಲ್ತಿರ್ತೀರ. ಆಮೇಲೆ ಅದೇ ಟೈಮ್ಗೆ ಅವ್ರು ಬರ್ತಾರೆ. ಬಂದು ತಪ್ಕೊಳ್ಳೋ ಸೀನು ಎಲ್ಲ ಖುಷಿಯಾಗಿ ಹಿಂಗೆ ಕೈ ಹೊಡೆದು ತೋರಿಸ್ಕೊಳ, ಏನು ಮಗ ಫುಲ್ಲು ಜಲ್ಲಿ ಜಲ್ಲಿ
ಫುಲ್ ಡಿಸ್ಕಷನ್ ನಡೀತೈತಿ. ಇಬ್ರು ಯಾರೋ ಮಾಡ್ತಿದಾರಪ್ಪ.
ಏನ್ ಮಾಡೋದು ಅಷ್ಟೇ.
ಅಯ್ಯೋ
ನೀನು ಮಾಡಿದ್ ಲೆಕ್ಕನೇ ನಿದ್ದೆ ಮಾಡೋಣ ಅವನು.
ನಿದ್ದೆ ಮಾಡ್ತಾನ ಮಾಡ್ತಾನ. ಏಯ್ ಗಾಡಿ ತಾಳ,
ರಮೇಶ್ ಅಣ್ಣ ಕಾಣಿಸ್ತಾ ಇಲ್ಲ ಇದ್ರಲ್ಲಿ, ನೋಡೋಣ ಈ ಕಡೆ.
ನೀ ಗಾಡಿ ತಗೊಂಡ್ ಬರ್ಬೇಕು. ಬಂದಾದ್ಮೇಲೆ ನೆಕ್ಸ್ಟ್.
ಫುಲ್ ಡಿಸ್ಕಷನ್ ನಡೀತೈತೆ, ಚರ್ಚೆ.
ಹಾ ಗಾಡಿ ತಗೊಂಬ.
ಇವ್ರು ಏನೋ ಮಾಡ್ತಿದಾರೆ ಕೆಳಗಡೆ, ಮುಳ್ಳು ಗಿಳ್ಳು. ಈ ಅಣ್ಣ ಏನೋ ತಿಂತಿದಾರೆ ಚೆನ್ನಾಗಿ ಗ್ಯಾಪಲ್ಲಿ.
ಏನಂತಾರಲ್ಲ ನೀವು?
ಕಡಲೆಕಾಯಿ ಕಡಲೆಕಾಯಿ ಚೆನ್ನಾಗಿ ಮೈತಿದ್ದಾರೆ ಅಣ್ಣ. ಕೂದಲೆಲ್ಲ ಸರಿ ಮಾಡ್ತಿದ್ದಾರೆ, ಫಸ್ಟ್ ಫಸ್ಟ್ ಸ್ಟೈಲು. ಎದಕ್ಕಣ್ಣ ಮಳ್ಳದು ಅವನ್ಗ ಕರಿ ಇಡ್ಲಿಕ್ಕ?
ಚೆನ್ನಾಗಿರೋದು ಆಮೇಲೆ
ಮೂಡು ಎಲ್ಗೋ ಹೋಗ್ತಿದ
ಇದ್ದಾನೆ ಅಲ್ಲಿಗ ಹುಡುಕ್ತಾ ಇದ್ದಾನೆ.
ಅಣ್ಣ. ಫುಲ್ ಕೆರೆಯಲ್ಲಿ ಇಳಿದು ಏನೋ ಮಾಡ್ತಿದ್ದಾರೆ ಡೈರೆಕ್ಟ್ರು.
ಇಲ್ಲಿ ರೈಟ್ ಸೈಡ್ ಅಲ್ಲಿ ಆ ಕಡೆ
ಇವ್ರು ಎಲ್ಗೋ ಹೋಗ್ತಿದ್ದಾರೆ ಗಾಯ್ಸ್.
ನಾನು ಇಲ್ಲಿ ಹುಡುಗರಿಗೆ ಹೇಳ್ತೀನಿ, ಹುಡುಗರಿಗೆ ಹೇಳ್ತೀನಿ ಹೋಗ.
ಅಣ್ಣ ಏನ್ ಮಾಡ್ತಿದ್ರ ಅಣ್ಣ?
ಶೂಟ್ ಮಾಡ್ಬೇಕಪ್ಪ, ಒಂದ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ತಗೋಬೇಕಲ್ಲ.
ಸಾಂಗ್ ಶರ್ಟಾ?
ಹ್ಮ್ ಹಾವು ಬುಸ್ಕೊಂತ ಬಂದು ಕಚ್ಚಿತ್ತು ಹೋಗ್ಬಿಡೋದು.
ಯಾವಿಲ್ಲ ನೋಡು.
ಡೈರೆಕ್ಟರ್ ಕರ್ಕೊಂಡೋಗಿ ಅಲ್ಲಿ ಸ್ಮಶಾನ ಮಾಡ್ಬಿಡ್ರಿ,
ಬನ್ನಿಪ್ಪ ನೀವು ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತೀರಾ?
ತಿಂತಾ ಇದೆ ಕಡ್ಲೆಕಾಯಿ.
ಆಮೇಲೆ ತಿಂದ್ರಾಯ್ತು, ಬನ್ನಿ ಇಲ್ಲಿ ಫಸ್ಟ್ ಶೂಟ್ ಎಲ್ಲ ನೋಡೋಣ.
ಏ ಗಲೀಜು ಮಾಡಬಾರ್ರಿ ನೀರು,
ಗಲೀಜು ಮಾಡ್ಬಾರ್ದಂತೆ.
ಗಲೀಜಿದ್ರೆ ಚೆನ್ನಾಗ್ ಬರೋದು.
ನೀರೆಲ್ಲ ಹತ್ಬಿಡ್ಲ ಫೋನು,
ವಾಟರ್ ಪ್ರೂಫಾ? ಮತ್ತೆ ಯಾಕೆ ಭಯನ
ಭಯ ಇಲ್ಲ ಅದಕ್ಕೆ.
ಭಯ ಎಲ್ಲ ಎದಕ್ಕೆ
ಹೋಗುತ್ತಂತೆ ಭಯ,
ಹಾ
ಕೇಳು, ನಮ್ ಡೈರೆಕ್ಟರ್ ಇದ್ರೆ.
ಅದಕ್ಕೆ ಭಯ ಒಳಗಡೆ.
ಅದ್ಕ ಅಲ್ಲ, ನಾ ಎಷ್ಟೋ ಫೋನ್ಗಳು ಅದ್ ಬಿಟ್ಟಿದ್ದೀನಿ. ಆದ್ರೆ ನೀರೆಲ್ಲ ಹಾಕಿದ್ರೆ ಶಾರ್ಟ್ ಚೆನ್ನಾಗಿ ಬರುತ್ತೆ ಇಲ್ಲ ಗೊತ್ತಿಲ್ಲ, ಹೆಂಗ್ ಬರುತ್ತೆ ಶಾರ್ಟ್. ಓದಾಡ್ಸ್ರವನ ಫಸ್ಟ್ ಮನೆಗೆ. ಯಾರ ಕಳ್ಸ ಈಚೆಗೆ
ನಾನ್ ಹಾಕಿದ್ರೆ ಮತ್ತೆ ಅದ್ರ ಮೇಲೆ ಒಂದ್ ಡೈಲಾಗ್ ಹಾಕ್ತೀರಪ್ಪ ನೀವು. ಏನ್ ಹೊಟ್ಟೆ ಉರ್ಸ್ತಾರ ನೀವು ಮಕ್ಕಳು.
ಮಕ್ಳಂತೆ.
ಅಣ್ಣ ಫುಲ್ಲು.
ಏ ಅವ್ರನ್ನ ಬರಕ್ ಹೇಳ್ತೀಯಾ? ನಾ ಹೇಳ್ತೀನಿ.
ಹ್ಮ್
ಫೋನ್ ಮಾಡ್ಲ ಅವನಿಗೆ?
ಫುಲ್ ಗಲೀಜ್ ಆಗ್ಬಿಡ್ತೀನಿ ನೀರು.
ಅದೇ ಅಪ್ಪ, ಗಲೀಜು ಮಾಡಬಾರ್ದಪ್ಪ ಅಂದಿದ್ದು.
ಗಲೀಜ್ ಆದ್ಮೇಲೆ ಗಲೀಜ್ ಮಾಡ್ಬಾರ್ದಂತ.
ಅವಾಗ ಫಸ್ಟ್ ಹೇಳಿದ್ದು ನಾನು, ಇವಾಗೆಲ್ಲ.
ನಾವ್ ಕಾಲಿಟ್ಟಾದ್ಮೇಲೆ ಹೇಳಿದ್ದು.
ಬರ್ರಿ.
ಏ ಇರು.
ಏನೋ ಸರಿ ಕೂಗೋಣ.
ಏ ಬೀರಾ ಬರಕ್ ಹೇಳು,
ಹ್ಮ್ ಬರಲ್ಲ.
ಬೇಗ ಬರಕ್ ಹೇಳು.
ಸ್ಪೀಡ್.
ಸೈಡ್ ಬರ್ರಿ ನೀವು, ಸೈಡ್ ಬರ್ರಿ, ಸೈಡ್ ಬರ್ರಿ.
ಬರ್ಲಿ ಬರ್ಲಿ.
ಸಾಕು
ಇರ್ಲಿ, ಎಲ್ಲ ಕಡೆ ಕ್ಯಾಮ್ರಾ.
ಕೈ ಪಂಪ ಇದೊಂದು ಡಬ್ ಮಾಡ್ಬಿಡು ಆಯ್ತು.
ಏ
ಹಾ ಏನ್ ಬೇಡಪ್ಪ, ನೀವು ಬರ್ತೀರಾ?
ಮನೆ ಶೂಟಿಗೆ ಬರ್ರಿ. ತಿಂದ್ ತಿಂದು ಏನು ತಿಂತೀರಾ?
ಗಾಡಿ ತಗೊಂಡು ಅಲ್ಲಿಗೆ ಹೋಗ್ಬೇಕು.
ನನ್ನಲ್ಲೇ ದೂಕು ನೀನ್ ಎಲ್ಲ ವಿಡಿಯೋಗಳು ಬೇಡ ತೆಗಿ.
ಯಾಕೆ?
ಅವ್ರ ಅಣ್ಣ ಮತ್ತೆ ಹೊಟ್ಟೆ ಉರ್ಸ್ತಾರ.
ಅವ್ರ ಅಣ್ಣ ಹೊಟ್ಟೆ ಈ ಸಖತ್ತಾಗಿ ಕನ್ನಡ ಮಾತ್ರ ಬೆಂಕಿ ಮಾತಾಡ್ತಾನೆ.
ಇದೇನ್ರ ಇದು?
ಇವ್ರು ಕನ್ನಡ ಮಾತ್ರ ಬೆಂಕಿಯಾಗಿ ಮಾತಾಡ್ತಾರಪ್ಪ ಬಾಯ್.
ಬಂದ್ ನಿಲ್ಸೋದೊಂದ್ ಬೇಡನಾ? ಏಯ್ ಹಿಂದಕ್ಕೆ ಹೋಗು, ಬಂದ್ ನಿಲ್ಸೋದ್ ಬೇಡವಾ ಗಾಡಿ? ನೀವು ಹೋಗ್ಬರ್ರಿ ಅಲ್ಲಿ.
See this guy. ಏನ ಕೈ ಪಂಪ ಗೈಸ್, ಚಾನಲ್ ಎಲ್ಲ ಎಲ್ಲ ಇದೇ ಯಾವ ಚಾನಲ್?
ಏ ಹೋಗ್ತೀನಿ ನಾನು ಶೂಟ್ ಮಾಡಕ್ಕೆ. D J blogger
ಎಲ್ಲ ಕ- ಕನ್ನಡ ಜನತೆ ನಮಸ್ಕಾರ. ಇನ್ನೊಂದು ಕೈ
ಬಿಸಿಲಿಗೆ ಹಂಗೆ ಕಾಣೋದು, ಬಿಸಿಲಿಗೆ ಅಷ್ಟು ಕಾಣೆ ಕಾಣೋದು.
ಅಣ್ಣ ಫೋನ್ ನೋಡ್ತಿದಾರೆ ಒಬ್ರೇ ಕುಂತು. ಶೂಟ್ ಮುಗೀತಣ್ಣ?
ಅಲ್ಲಿ ನೋಡು ರಿಯಾಕ್ಷನ್.
ಹಿಂಗ ಇದು ಮಾತ್ರ ಹೇಳ್ಬೇಕು ನಿನಗೆ ಎಂತ ಮರ್ಯಾದ
ಇವತ್ತೆಲ್ಲ
ಇವ್ ನನ್ ಇವ್ ನನ್ನ ತೆಗ್ತಾ ಇದ್ದಾನೆ, ಇವ್ ನನ್ನ ಬಿಡ್ತಾ ಇಲ್ಲ ಇಲ್ಲ ಇವತ್ತು ಸಾಯಂಕಾಲ ಯೂಟ್ಯೂಬ್ ಬರ್ತೀನಿ ಬಿಡು. ಎಷ್ಟು ಇರ್ತಾರ
ಈ ಕಡೆ ತಿರುಗಿ ಎದ್ದೇಳಣ್ಣ, ಮಸ್ತಾಗಿರುತ್ತೆ ಇದು.
ಕತರಪ್ಪ.
ಅಣ್ಣ ಅಣ್ಣ ಹುಷಾರಣ್ಣ, ಹುಷಾರು.
ಎಂತ ಮಾಟ ಎಂತ ಮಾಟ.
ಇದು ಪಾಯಿಂಟ್.
ಇದೆ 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 ನನ್ ಗೇಟ್ ಬಿತ್ತು ಇಲ್ಲಿ ನೋಡಿ.
ಹೌದಾ?
ಎಲ್ಲ ಶೂಟ್ ಮುಗೀತು ಫ್ರೆಂಡ್ಸ್. ಎಲ್ಲ ಈಗ ಮನೆಗೆ ಹೋಗ್ತಾ ಇದೀವಿ. ಸೊ ಒಬ್ಬ ಹುಡುಗ ಮಿಸ್ ಆಗಿದ್ದ, ಅದಕ್ಕೆ ಸಾಂಗ್ ಶೂಟಿಂಗ್ ಆಗ್ಲಿಲ್ಲ.
ಲೈವ್
ಅಣ್ಣ ಬಾಂಡು ಫುಲ್ ಜೋಶಲ್ಲ ಅವನೇ. ಹಾ, ಇವರು ನಮ್ಮ ಅಣ್ಣ ಬಾಂಡು, ಎಲ್ಲರಿಗೂ ಗಾಂಡ್ ಮಾಡೋರು ಇವ್ರೆ.
ಇಲ್ಲ, ಆಕ್ಚುಲಿ ತುಂಬಾ ಹೊಡ್ಕೋಣ ಲೇ.
ಅಣ್ಣ ಫುಲ್ ಚೇಂಜು,
ಎದ್ದವಲ್ಲ ಜಲ್ದಿ.
ಎದ್ದವಲ್ಲ ಜಲ್ದಿ ಅಂತೆ.
ಗೈಸ್, ನನಗೂ ಹೊಡೆಯಕ್ಕೆಲ್ಲ ಬರುತ್ತೆ, ಬಟ್ ನಾನು ಹೊಡೆಯೋಕಲ್ಲ, ಯಾಕಂದ್ರೆ.
ಹಾ, ಯಾಕಂದ್ರೆ ಅವನ ಹತ್ರ ಇಲ್ಲ.